ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆಯಲ್ಲಿ ಕೈಗಾರಿಕೆಗಳ ಸ್ಥಾಪನೆಗಾಗಿ ಫಲವತ್ತಾದ ಕೃಷಿ ಭೂಮಿಯನ್ನು ವಶಪಡಿಸಿಕೊಳ್ಳಲು ಹೊರಟಿರುವ ರಾಜ್ಯ ಸರ್ಕಾರದ ನಡೆಯನ್ನ ಖಂಡಿಸಿ ಶಿಡ್ಲಘಟ್ಟ ತಾಲೂಕಿನಿಂದ ರೈತ ಸಂಘದ ಪದಾಧಿಕಾರಿಗಳು ಹಾಗೂ ನೂರಾರು ರೈತರು ವಿಧಾನಸೌಧ ಮುತ್ತಿಗೆಗೆ ಹಾಕಲು ಹೊರಟು ಪೊಲೀಸರ ಆಕ್ಷೇಪಣೆಯಿಂದ ಫ್ರೀಡಂಪಾರ್ಕ್‌ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು.
ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಹಕ್ಕು.
ಪ್ರತಿಭಟನೆಯಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಮಾತನಾಡಿ, KIDB ಅಧಿಸೂಚನೆ ಹೊರಡಿಸಿದ ಜಮೀನಿನಲ್ಲಿ ಗೋಮಾಳ, ಖರಾಬು ಸರ್ಕಾರಿ ಜಮೀನುಗಳ ಜೊತೆಗೆ ಬಹುಪಾಲು ಜಮೀನುಗಳು ಫಲವತ್ತಾದ ಕೃಷಿ ಭೂಮಿಗಳಾಗಿವೆ. ಆದರೆ ಕೈಗಾರಿಕೆಗಳಿಗೆ ಜಮೀನು ಸ್ವಾಧೀನಕ್ಕೆ ತಮ್ಮ ತಕರಾರು ಇಲ್ಲ. ಆದರೆ ಫಲವತ್ತಾದ ಕೃಷಿ ಭೂಮಿ ಸ್ವಾಧೀನಕ್ಕೆ ನಮ್ಮ ವಿರೋಧವಿದೆ ಎಂದರು.
ತಿಳಿಸಿದ್ದಾರೆ. ಏನ್ ಹೇಳ್ತಾರೋ ಕೇಳ್ಕೊಳ್ರಿ, ಏನ್ ಹೇಳ್ತೀರೋ ಹೇಳ್ಬರ್ರಿ, ಆಮೇಲೆ ನಾವು ನೋಡ್ಕೊಳ್ಳೋಣ ಅಂತೇಳಿ. ಇದೆಲ್ಲ ನಮ್ ಜೊತೆ ನಡೆಯಲ್ಲ ಮಿಸ್ಟರ್ ಸಿದ್ದರಾಮಯ್ಯನವರೇ, ಎಚ್ಚರಿಕೆಯಿಂದ ಇರಬೇಕು. ನಾವು ಇದೆಲ್ಲದನ್ನು ಕೂಡ ಸೈರಿಸ್ಕೊಂಡು ಹೋಗ್ತಾರೆ ಅಂದ್ರೆ ಸುಮ್ಮನೆ ಇರಲ್ಲ. ನಾನ್ ಕೇಳ್ತೇನೆ ಮಾನ್ಯ ಕಮಿಷನ್ರೇ, ತಮಗೆ ಗಮನ ಇರಲಿ. ಕಳೆದ ಇಪ್ಪತ್ತು ವರ್ಷಗಳಿಂದ ಕೈಗಾರಿಕಾ ಉದ್ದೇಶಕ್ಕೆ ಕರ್ನಾಟಕದಲ್ಲಿ ಎಷ್ಟು ಲಕ್ಷ ಎಕರೆ ಭೂಮಿಯನ್ನ ಕೈಗಾರಿಕಾ ಉದ್ದೇಶಕ್ಕೆ ರೈತರಿಂದ ತಗೊಂಡಿದ್ರಿ? ಹೌದೇನಪ್ಪ? ಅದರಲ್ಲಿ ಕೈಗಾರಿಕೆಯನ್ನ ಎಷ್ಟು ಎಕರೆ ಪ್ರದೇಶವನ್ನ ಬಳಕೆ ಮಾಡಿದ್ರಿ? ಅದರಲ್ಲಿ ಕೇವಲ ಇಪ್ಪತ್ತೈದು ಭಾಗ ಪರ್ಸೆಂಟೇಜ್ ಇಪ್ಪತ್ತೈದು ಭಾಗ ಭೂಮಿಯನ್ನ ಕೈಗಾರಿಕಾ ಉದ್ದೇಶಕ್ಕೆ ಬಳಕೆ ಆಗಿಲ್ಲ. ಅಂದ್ರೆ ಕೆ I D B ಅಂದ್ರೆ ರೈತರು ಮತ್ತೆ ಸರ್ಕಾರದ ನಡುವೆ ಬ್ರೋಕರ್ ಕೆಲಸ ಮಾಡಕ ಇರೋದು. ಕೈಗಾರಿಕೆ ಬೇಕು, ಕೃಷಿ ಉಳಿಬೇಕು. ಕೃಷಿ ಮತ್ತೆ ಕೈಗಾರಿಕೆ ಜೋಡು ಎತ್ತಿದ್ದಂಗೆ, ಸಮಾಜಕ್ಕೆ ದೇಶಕ್ಕೆ ಜೋಡೆತ್ತಿದ್ದಂಗೆ.
ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಳ್ಳಿ ಬೈರೇಗೌಡ ಮಾತನಾಡಿ, ಸರ್ಕಾರಗಳ ತಪ್ಪು ನಿರ್ಧಾರಗಳ ಮನವರಿಕೆ ಮಾಡಲು ಹಾಗೂ ಪ್ರತಿಯೊಂದು ವಿಚಾರಕ್ಕೂ ಹೋರಾಟ, ಪ್ರತಿಭಟನೆ, ಮುತ್ತಿಗೆ ಹಾಕುವಂಥ ಕೆಲಸ ನಮ್ಮ ರೈತ ಸಮುದಾಯದಿಂದ ಮಾಡುವ ಮೂಲಕ ನಮ್ಮ ರೈತ ಸಮುದಾಯವನ್ನು ಉಳಿಸಿಕೊಂಡು ಬರುವಂತಾಗಿದೆ. ರೈತರ ಮೇಲೆ ಸ್ವಲ್ಪವೂ ಕಾಳಜಿ ಇಲ್ಲದ ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗಿದರು. ಇದೇ ವೇಳೆ KIDB ಆಯುಕ್ತ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ರೈತರ ಅಭಿಪ್ರಾಯ ಪಡೆಯದೆ ಯಾವುದೇ ಸರ್ವೆ ಇನ್ನಿತರ ಕಾರ್ಯ ನಡೆಸಲ್ಲ ಎಂದು ಭರವಸೆ ನೀಡಿದರು. ಇದಕ್ಕೊಪ್ಪದ ರೈತರು ಕೈಗಾರಿಕಾ ಸಚಿವರಿಂದ ಲಿಖಿತ ಭರವಸೆ ಬೇಕು ಎಂದು ಪಟ್ಟು ಹಿಡಿದ ನಂತರ ಸಚಿವರಿಂದ ಸಹಿ ಮಾಡಿದ ಭರವಸೆ ಲಿಖಿತ ಪತ್ರ ನೀಡಿದ ನಂತರ ಪ್ರತಿಭಟನೆಯನ್ನು ವಾಪಸ್ ಹಿಂಪಡೆಯಲಿದ್ದಾರೆ. ಸಂದರ್ಭದಲ್ಲಿ ಮಾಜಿ ಶಾಸಕ ರಾಜಣ್ಣ, ರೈತ ಸಂಘದ ಜಿಲ್ಲಾಧ್ಯಕ್ಷ ಮರಳುಕುಂಟೆ ರಾಮಾಂಜನಪ್ಪ, ಜಿಲ್ಲಾ ಉಪಾಧ್ಯಕ್ಷ ಮುನಿನಂಜಪ್ಪ, ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಮಂಜುನಾಥ್, ಕಾರ್ಯದರ್ಶಿ ಗುಡಳ್ಳಿ ಕೆಂಪಣ್ಣ, ನಗರ ಘಟಕದ ಅಧ್ಯಕ್ಷ B V Narayanaswamy, Hittalahalli Ramesh, Sundrahalli Beeranna, Narayanadasarahalli Krishnappa, Ramesh, P V Devaraj, M G Narayanaswamy ಮುಂತಾದವರು ಹಾಜರಿದ್ದರು.
ಶಿಡ್ಲಘಟ್ಟದಲ್ಲಿ ನಮ್ಮ ಶಿಡ್ಲಘಟ್ಟಕ್ಕೆ ಹೊಂದಿಕೊಂಡಂಥ ಮಸ್ತಿನಲ್ಲಿ ಸುಮಾರು ಹದಿಮೂರು ಹದಿನಾಲ್ಕು ಹದಿನೈದು ವರ್ಷಗಳ ಹಿಂದೆ ಒಂದು ಕೆ ಡಿ ಬಿ ತಗೊಂಡಂಥ ಜಮೀನಲ್ಲಿ ಕೇವಲ ಮೂರು ನಾಲ್ಕು ಫ್ಯಾಕ್ಟರಿಗಳು ಬಂದಿವೆ. ಅವು ಇನ್ನೂ ಸಂಪೂರ್ಣವಾಗಿ ಬಂದಿಲ್ಲ. ಅದ್ರ ಪಕ್ಕದಲ್ಲೇ ಇದ್ದಂಥ ಹಲವಾರು ಹಳ್ಳಿಗಳೆಲ್ಲ ಶಿಡ್ಲಘಟ್ಟ ತಾಲೂಕಿನ ಜಾಗವನ್ನ ಸುಮಾರು ಎರಡು ವರ್ಷದಿಂದ ಅದು ಕೂಡ ನೋಟಿಫಿಕೇಶನ್ ಮಾಡಿದ್ರು. ಆದರೆ ಕಾರಣಾಂತರಗಳಿಂದ ಅದು ಬಿಟ್ಟು ಇವತ್ತು ಜಗಮಕೋಟೆ ಹೋಬಳಿಯ ಈ ಒಂದು ಐದಾರು ಹಳ್ಳಿಯ ಫಲವತ್ತಾದ ಭೂಮಿಯನ್ನ ಇವತ್ತು ಕರ್ನಾಟಕ ಕೈಗಾರಿಕಾ ಪ್ರಾಧಿಕಾರವರು ವಶಪಡಿಸಿಕೊಂಡಿದ್ದಾರೆ. ಖಂಡಿತ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ, ನಾವು ಯಾವುದೇ ಒಂದು ಸಾರ್ವಜನಿಕ ಚರ್ಚೆ ಮಾಡಬೇಕಾದ್ರೆ ಇವತ್ತು ನಾವು ಮಾತಾಡ್ತೀವಿ. ಈ ರಾಷ್ಟ್ರದ ಬೆನ್ನೆಲುಬು ರೈತ, ಈ ರಾಷ್ಟ್ರದ ರಕ್ಷಣೆ ಮಾಡೋರು ಸೈನಿಕ, ಇವರೆರಡೂ ಕೂಡ ದೇಹ ದೇಹದ ಎರಡು ಕಣ್ಣಿದ್ದಂಗೆ ರಾಷ್ಟ್ರಕ್ಕೆ ಎರಡು ಕಣ್ಣು ಅಂತ ಹೇಳ್ತೀವಿ. ಆದ್ರೆ ಇವತ್ತು ಈ ಸರ್ಕಾರಗಳು ಕೇವಲ ಸ್ವಾರ್ಥಕ್ಕಾಗಿ, ಯಾವುದೋ ಒಂದು ಹಿತಾಸಕ್ತಿಯಾಗಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಹಲವಾರು ಕೈಗಾರಿಕಾ ಪ್ರದೇಶಗಳು ಮಾಡಿದ್ದಾರೆ. ಎಷ್ಟು ಹಂತಕ್ಕೆ ಯಾವ ಮಟ್ಟಿಗೆ ಸಂಪೂರ್ಣವಾಗಿ ಅಭಿವೃದ್ಧಿ ಆಗಿದಾವ? ರಸ್ತೆಗಳು ಮಾಡಿದರೆ, ಮತ್ತೊಂದು ಮಾಡಿದರೆ, ಆದರೆ ಸಂಪೂರ್ಣವಾಗಿ ಆ ಜಾಗವನ್ನ ಕೈಗಾರಿಕೆ ಆಗಿ ಕಾರ್ಯನಿರ್ವಹಿಸ್ತಿಲ್ಲ.